ನಮಸ್ಕಾರ ಸ್ನೇಹಿತರೆ, ನೆನಪಿನ ಹಾದಿಯಲಿ ಭಾಗ ೩ ಕಥೆ ಭಾಗ 2ನಿಂದ ಮುಂದುವರಿಯುವ ಸುಂದರ ಭಾವನಾತ್ಮಕ ಕಥೆ. ಇದರಲ್ಲಿ ಮೀರಾಳ ಹೊಸ ಬದುಕಿನ ಬೆಳಕು ಮತ್ತು ಒಂದು ಹೊಸ ವ್ಯಕ್ತಿಯ ಭೇಟಿಯು ಕಥೆಗೆ ಹೊಸ ಅರ್ಥ ಕೊಡುತ್ತದೆ. ನೆನಪಿನ ಹಾದಿಯಲಿ ಭಾಗ ೩. ಮೀರಾಳ ಹೊಸ ದಿನಗಳು ಶಾಂತವಾಗಿದ್ದವು. ರವಿ ಹೋಗಿ ವರ್ಷಗಳಾದರೂ ಅವನ ನೆನಪುಗಳು ಕಾಗದಗಳಲ್ಲಿ, ಅವಳ ಹೃದಯದ ಪುಟಗಳಲ್ಲಿ ಜೀವಂತವಾಗಿದ್ದವು. ಆದರೆ ಈಗ ಮೀರಾ ಬದಲಾಗಿದ್ದಳು. ಅವಳು ನೋವಿನ ಹಾದಿಯಿಂದ ಹೊರಬಂದು ನೆನಪುಗಳನ್ನು ಪ್ರೇರಣೆಯಾಗಿ ಬದಲಿಸಿಕೊಂಡಿದ್ದಳು. ಒಂದು ದಿನ ಮೀರಾ ನಗರದಲ್ಲಿರುವ ಪುಸ್ತಕ ಪ್ರದರ್ಶನಕ್ಕೆ ಹೋಗಿದ್ದಳು. ಅವಳು ಬರೆದ ನೆನಪಿನ ಹಾದಿಯಲಿ ಪುಸ್ತಕ ಅಲ್ಲಿ ಪ್ರದರ್ಶನಕ್ಕಿತ್ತು. ಜನರು ಪುಸ್ತಕ ಓದಿ ಕಣ್ಣೀರಿಟ್ಟರು. ಕೆಲವರು ನಗುತ್ತಿದ್ದರು. ಮೀರಾಳ ಹೃದಯ ತುಂಬಿತು. ಅಷ್ಟರಲ್ಲಿ ಒಬ್ಬ ಯುವಕ, ಕಣ್ಣಲ್ಲಿ ಸತ್ಯಸಂಧ ನೋಟ, ಕೈಯಲ್ಲಿ ಅದೇ ಪುಸ್ತಕ ಹಿಡಿದು ಅವಳ ಬಳಿ ಬಂದನು. "ಈ ಕಥೆ ನಿಮ್ಮದೇನಾ?" ಎಂದು ಕೇಳಿದ. ಮೀರಾ ನಗುತ್ತಾ, "ಹೌದು. ಆದರೆ ಈಗ ಅದು ನನ್ನ ಕಥೆಯಲ್ಲ, ಅದು ಓದುಗರ ನೆನಪು." ಆ ಯುವಕನ ಹೆಸರು ಆದಿತ್ಯ. ಅವನು ಬರಹಗಾರ. ಬದುಕಿನ ನೋವುಗಳ ಬಗ್ಗೆ ಬರೆಯುತ್ತಿದ್ದನು. ಆದಿತ್ಯ ಮತ್ತು ಮೀರಾ ಅವರ ಮಾತುಗಳು ಚುಕ್ಕಿಯಂತೆ ಬೆಳಗುತ್ತಾ ಹೋದವು. ಕಾಫಿ, ಪುಸ್ತಕಗಳು, ನೆನಪುಗಳು ಅವು ಅವರ ಹೃದಯಗಳನ್ನು ಹತ್ತಿರ ತಂದವು. ಆದಿತ್ಯ ಕೇಳಿದ, "ರವಿ ನೀನು ಬರೆದ ಕಥೆಯಲ್ಲಿನ ಹುಡುಗನಾ?" ಎಂದು ಕೇಳಿದ. ಮೀರಾ ಶಾಂತವಾಗಿ ನುಡಿದಳು, "ಹೌದು. ಆದರೆ ನನ್ನ ಕಥೆ ಅಲ್ಲಿ ಮುಗಿಯಲಿಲ್ಲ. ಜೀವನ ಮುಂದುವರಿಯಬೇಕೆಂದರೆ ಹಳೆಯ ಪುಟ ಮುಚ್ಚಬೇಕು." ಆದಿತ್ಯ ನಗಾಡಿದ, "ಹಾಗಾದರೆ ಹೊಸ ಅಧ್ಯಾಯ ಆರಂಭವಾಗಲಿ." ದಿನಗಳು ಕಳೆದವು. ಮೀರಾಳ ಬದುಕಿನಲ್ಲಿ ಮತ್ತೆ ನಗು, ಸಂಗಾತಿ ಮತ್ತು ಹೊಸ ಕನಸುಗಳು ಮರಳಿದವು. ಮಳೆಯ ದಿನದಲ್ಲೇ ಅವಳು ತನ್ನ ಹೊಸ ಪುಸ್ತಕದ ಮೊದಲ ಸಾಲು ಬರೆದಳು. ಕೆಲವೊಮ್ಮೆ ನೆನಪುಗಳು ನಾಶವಾಗುವುದಿಲ್ಲ, ಅವು ಹೊಸ ಬದುಕಿಗೆ ಬಾಗಿಲು ತೆರೆಯುತ್ತವೆ.
ಬೆಳಗಿನ ಸೂರ್ಯ ಕಿಟಕಿಯೊಳಗೆ ಬಿತ್ತು. ಮೀರಾ ಕಾಫಿ ಹಿಡಿದು ನಿಂತಳು. ಅದೇ ಸ್ಥಳ, ಆದರೆ ಹೊಸ ಹೃದಯದ ನಗು. ಮೌನದ ನಾದ ಈಗ ಸಂತೋಷದ ಸಂಗೀತವಾಗಿದೆ. ಈ ಭಾಗದ ಕನ್ಕ್ಲೂಷನ್ ಏನಂದರೆ, ಮೀರಾಳ ಕಥೆ ನೋವಿನಿಂದ ಆರಂಭವಾಗಿ ಪ್ರೇರಣೆಯಲ್ಲಿ ಮುಗಿಯಿತು. ಅವಳ ನೆನಪಿನ ಹಾದಿಯಲಿ ಈಗ ಸಾವಿರಾರು ಓದುಗರ ಹೃದಯದ ಹಾದಿಯಾಗಿದೆ. ಈ ಕಥೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಕಥೆಯ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅಲ್ಲಿ ತನಕ stay tune, bye bye, take care.